ಸ್ನೇಹಿತರೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ರಾಜ್ಯಗಳು ಅಸ್ಸಾಂ, ವೆಸ್ಟ್ ಬೆಂಗಾಲ್, ತಮಿಳುನಾಡು, ಕೇರಳ ಮತ್ತು ನಮ್ಮ ಕರ್ನಾಟಕ. 20 ವರ್ಷದ ಹಿಂದೆ ಕರ್ನಾಟಕ ರಾಜ್ಯ ಚಹಾ ಉತ್ಪಾದಿಸುವುದರಲ್ಲಿ ನಂಬರ್ 1 ಸ್ಥಾನದಲ್ಲಿ ಇತ್ತು. ಆದರೆ ಈಗ 5ನೇ ಸ್ಥಾನಕ್ಕೆ ಕುಸಿದಿದೆ. ಭಾರತ ದೇಶದ 140 ಕೋಟಿ ಜನಸಂಖ್ಯೆಯಲ್ಲಿ 64% ಜನಸಂಖ್ಯೆ ಟೀ ಕುಡಿಯುತ್ತಾರೆ. ಅಂದರೆ 89 ಕೋಟಿ ಜನರಿಗೆ ಪ್ರತಿನಿತ್ಯ ಟೀ ಬೇಕೇ ಬೇಕು. ಪ್ರಪಂಚದಲ್ಲೇ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಟೀ ಕುಡಿಯುವವರ ಏಕೈಕ ದೇಶ ನಮ್ಮ ಭಾರತ. ಚೈನಾ ದೇಶದಲ್ಲಿ 45% ಟೀ ಸೇವಿಸ್ತಾರೆ ಮತ್ತು ಜಪಾನ್ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 96% ಟೀ ಸೇವಿಸ್ತಾರೆ. ಜಪಾನ್ ದೇಶದಲ್ಲಿ ಸಣ್ಣವರಿಂದ ದೊಡ್ಡವರ ತನಕ ತಮ್ಮ ಜೀವನವನ್ನು ಟೀ ಕುಡಿದೇ ಆರಂಭ ಮಾಡ್ತಾರೆ. ಸ್ನೇಹಿತರೆ, ಟೀ ಪೌಡರ್ ಪ್ರೊಡಕ್ಷನ್ ಅತಿ ಹೆಚ್ಚಾಗಿ ತಯಾರು ಮಾಡೋದು ಮುತ್ತಿನ ನಗರಿ ಹೈದರಾಬಾದ್ನಲ್ಲಿ. ಹೈದರಾಬಾದ್ ನಗರದಲ್ಲಿ ನಡೆದ ಈ ಟೀ ಪೌಡರ್ ಘಟನೆ ನಿಜವಾಗಿಯೂ ಎಂಥವರನ್ನಾದರೂ ಬೆಚ್ಚಿ ಬೀಳಿಸುತ್ತೆ. ನೀವು ಹೋಟೆಲ್ನಲ್ಲಿ ಟೀ ಕುಡಿಯೋ ಅಭ್ಯಾಸ ಇದೆನಾ ಅಥವಾ ಮನೆಯಲ್ಲಿ ಟೀ ಕುಡಿತೀರಾ? ಹಾಗಾದರೆ ಈ ವಿಡಿಯೋ ನೀವು ಖಂಡಿತ ನೋಡಲೇಬೇಕು. ಒಂದು ಸಣ್ಣ ಬದಲಾವಣೆ ನಿಮ್ಮ ಆರೋಗ್ಯವನ್ನು ಹಾಳು ಮಾಡದಂತೆ ತಡೆಯುತ್ತೆ. ನಿಮ್ಮೆಲ್ಲರ ಆರೋಗ್ಯ ಕಾಳಜಿಗೋಸ್ಕರನೇ ಈ ವಿಡಿಯೋ ಮಾಡಿರೋದು. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿರುವ ಮಾಹಿತಿ ಖಂಡಿತ ನಿಮ್ಮನ್ನು ಎಚ್ಚರಗೊಳಿಸುತ್ತೆ. ಹೈದರಾಬಾದ್ ನಗರದ ಕುಟಟ್ಪಲ್ಲಿ ಏರಿಯಾದಲ್ಲಿ ಇರುವ ಭಾರತ ದೇಶದ ಅತಿ ದೊಡ್ಡ ಟೀ ಪೌಡರ್ ಹೋಲ್ಸೇಲ್ ಮಾರ್ಕೆಟ್. ಎಷ್ಟು ದೊಡ್ಡ ಹೋಲ್ಸೇಲ್ ಟೀ ಪೌಡರ್ ಅಂದರೆ ಇವರು ತಯಾರು ಮಾಡುವ ಟೀ ಪೌಡರ್ ದೇಶಾದ್ಯಂತ ಸಪ್ಲೈ ಆಗುತ್ತೆ. ಭಾರತ ದೇಶದ ಲಕ್ಷಾಂತರ ಹೋಟೆಲ್ಗಳಿಗೆ ಇವರ ಟೀ ಪೌಡರ್ ಮಾರಾಟ ಆಗುತ್ತೆ. ಮತ್ತೊಂದು ಕಡೆ ಕಂಪನಿಯ ಟೀ ಪೌಡರ್ಗಳನ್ನು ಕೂಡ ದೊಡ್ಡ ಮಟ್ಟದಲ್ಲೇ ಮಾರಾಟ ಮಾಡುತ್ತಾರೆ. ಪ್ರತಿದಿನ 1000ಕ್ಕೂ ಹೆಚ್ಚು ಕೆಜಿ ಇವರೇ ತಯಾರಿಸುವ ಟೀ ಪೌಡರ್ಗಳು ಭಾರತ ದೇಶಾದ್ಯಂತ ಹೋಟೆಲ್ಗಳಿಗೆ ಸಪ್ಲೈ ಆಗುತ್ತೆ. ಸಾಕಷ್ಟು ವರ್ಷಗಳಿಂದ ಟೀ ಪೌಡರ್ ಮೇಲೆ ಪೊಲೀಸ್ ಅಧಿಕಾರಿಗಳ ಅನುಮಾನ ಇದ್ದೇ ಇರುತ್ತೆ, ಈ ಪೌಡರ್ ಕಲಬೆರಕೆ ಇರಬಹುದು ಅಂತ. ಈ ಟೀ ಪೌಡರ್ ಅಂಗಡಿಯ ಮೇಲೆ ದಾಳಿ ಮಾಡಲು ಸರಿಯಾದ ಸಮಯಕ್ಕೆ ಕಾಯುತ್ತಾ ಇದ್ದರು. ಕೊನೆಗೂ ಆ ಸಮಯ ಬರುತ್ತೆ. ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಈ ಟೀ ಪೌಡರ್ ಅಂಗಡಿಯ ಮತ್ತು ಅವರದ್ದೇ ಆದ ಟೀ ಪೌಡರ್ ಫ್ಯಾಕ್ಟರಿ ಮೇಲೆ ದಾಳಿ ಆಗುತ್ತೆ. ಸುಮಾರು 420 ಕೆಜಿಗೂ ಹೆಚ್ಚು ಟೀ ಪೌಡರ್ ಅನ್ನು ಸೀಸ್ ಮಾಡುತ್ತಾರೆ. ಸೀಸ್ ಮಾಡಿದ ಟೀ ಪೌಡರ್ ಅನ್ನು ಫುಡ್ ಟೆಸ್ಟಿಂಗಿಗೆ ಕಳಿಸ್ತಾರೆ. ರಿಪೋರ್ಟ್ ನೋಡಿದ ಅಧಿಕಾರಿಗಳೇ ಒಂದು ಕ್ಷಣ ಬೆಚ್ಚಿ ಬೀಳುತ್ತಾರೆ. 1 ಕೆಜಿ ಟೀ ಪೌಡರ್ನಲ್ಲಿ ಶುದ್ಧ ಟೀ ಬಳಸಿದ್ದು ಕೇವಲ 2%. ಇನ್ನು ಉಳಿದದ್ದು ವಿಚಿತ್ರ ವಿಚಿತ್ರ ಕೆಮಿಕಲ್ಗಳ ಉಪಯೋಗಿಸಲಾಗಿದೆ. ಅದರ ಹೆಸರು ಕೂಡ ಹೇಳೋಕ್ಕೂ ಸಾಧ್ಯವಿಲ್ಲ, ಅಷ್ಟೊಂದು ವಿಚಿತ್ರ ಕೆಮಿಕಲ್ಗಳು. ಅಷ್ಟೇ ಅಲ್ಲದೆ ಈ ಕೆಮಿಕಲ್ಗಳ ಜೊತೆ ಟೇಸ್ಟಿಂಗ್ ಪೌಡರ್, ಟೇಸ್ಟಿಂಗ್ ಡ್ರಗ್ಸ್ ಮತ್ತು ಅಜಿನಮೋಟೋ ಬೇರೆ ಮಿಕ್ಸ್ ಆಗಿದೆ. ಖಂಡಿತವಾಗಿಯೂ ಈ ಟೀ ಪೌಡರ್ನ ಅಸಲಿ ಮುಖ ನಿಮ್ಮನ್ನು ಶಾಕ್ ಮಾಡಿದೆ ಅಂದುಕೊಳ್ಳುತ್ತೇನೆ. ಇಂಟೆಲಿಜೆಂಟ್ ಫುಡ್ ತನಿಖೆಯಲ್ಲಿ ಗೊತ್ತಾಗಿರುವ ಪ್ರಕಾರ ಭಾರತ ದೇಶದಲ್ಲಿರುವ ಹೋಟೆಲ್ಗಳ ಪೈಕಿ 72% ಇದೇ ರೀತಿಯ ಟೀ ಪೌಡರ್ ಬಳಸಿ ಟೀ ಮಾರುತ್ತಾ ಇದ್ದಾರೆ. ಗ್ರಾಹಕರು ಈ ವಿಷಕಾರಿ ಟೀ ಕುಡಿದು ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಾ ಇದ್ದಾರೆ ಅಂತ. ಟೇಸ್ಟಿಂಗ್ ಪೌಡರ್, ಟೇಸ್ಟಿಂಗ್ ಡ್ರಗ್ಸ್ ಮತ್ತು ಅಜಿನಮೋಟೋ ಈ ಮೂರು ಕೆಮಿಕಲ್ಗಳು ನಿಮ್ಮ ದೇಹಕ್ಕೆ ಸೇರಿ ದೊಡ್ಡ ಪರಿಣಾಮ ಉಂಟು ಮಾಡುತ್ತೆ. ಈ ಕೆಮಿಕಲ್ ಮಿಶ್ರಿತ ಟೀ ಕುಡಿಯೋದ್ರಿಂದ ಅಜಿನಮೋಟೋ ಕೂಡ ನಮ್ಮ ದೇಹಕ್ಕೆ ಸೇರುತ್ತೆ. ಪ್ಯಾಂಕ್ರಿಯಾಸ್ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡದಂತೆ ಅಜಿನಮೋಟೋ ತಡೆದು ಬಿಡುತ್ತೆ.
ಹೀಗೆ ಆದಾಗ ಮಾತ್ರ ಡಯಾಬಿಟಿಸ್ ಬರೋದು. ಸಾಕಷ್ಟು ಜನರು ಹೇಳ್ತಾರೆ, ನಾನು ತುಂಬಾ ಆರೋಗ್ಯವಾಗಿದ್ದೆ, ಆದರೂ ನನಗೆ ಡಯಾಬಿಟಿಸ್ ಬಂದ್ಬಿಡ್ತು ಅಂತ. ನಿಮಗೆ ಗೊತ್ತಿಲ್ಲದ ಹಾಗೆ ಈ ಟೇಸ್ಟಿಂಗ್ ಪೌಡರ್ ಮತ್ತು ಅಜಿನಮೋಟೋ ಎಂಬುವ ವಿಷಗಳು ದೇಹಕ್ಕೆ ಸೇರುತ್ತೆ, ಡಯಾಬಿಟಿಸ್ ಬರೋ ಹಾಗೆ ಮಾಡುತ್ತೆ. ಇಂಡಿಯನ್ ಮೆಡಿಕಲ್ ರಿಸರ್ಚ್ ಮಾಡಿರುವ ಪ್ರಕಾರ ಡಯಾಬಿಟಿಸ್ ಆಗುತ್ತಾ ಇರೋದಕ್ಕೆ ಈ ಕೆಮಿಕಲ್ ಟೀನೇ ಮುಖ್ಯ ಪಾತ್ರ ವಹಿಸುತ್ತಾ ಇದೆ ಅಂತ. ಯಾಕಪ್ಪ ಅಂದರೆ ಭಾರತ ದೇಶದಲ್ಲಿ ಡಯಾಬಿಟಿಸಿಗೆ ತುತ್ತಾಗುತ್ತಿರುವವರ ಸಂಖ್ಯೆ ಪ್ರತಿದಿನ ದೊಡ್ಡ ಮಟ್ಟದಲ್ಲೇ ಹೆಚ್ಚಾಗುತ್ತಾ ಇದೆ. ಹಾಗೆ ನಮ್ಮ ಭಾರತ ದೇಶದಲ್ಲಿ ಪ್ರತಿನಿತ್ಯ ಹೊರಗಡೆ ಟೀ ಕುಡಿಯುವವರ ಸಂಖ್ಯೆ 50 ಕೋಟಿಗೂ ಹೆಚ್ಚಿದೆ. ಬರೋಬ್ಬರಿ 10 ಕೆಮಿಕಲ್ ಬಳಸಿ ಟೀ ಪೌಡರ್ ತಯಾರು ಮಾಡುವ ಟೀಯನ್ನು ಕುಡಿದರೆ ಇನ್ನೇನಾಗಬೇಕು ನೀವೇ ಹೇಳಿ. ಯಾವುದೇ ಕಾರಣಕ್ಕೂ ಲೋಕಲ್ ಟೀ ಪುಡಿ ಖರೀದಿ ಮಾಡಬೇಡಿ. ಲೋಕಲ್ ಟೀ ಪುಡಿಯಿಂದ ತಯಾರಾದ ಟೀಯನ್ನು ಯಾವುದೇ ಕಾರಣಕ್ಕೂ ಕುಡಿಯಬೇಡಿ. ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡುತ್ತಾ ಇರಬಹುದು, ಹೊರಗಡೆ ಸಿಗುವ ಟೀ ಪೌಡರಲ್ಲಿ ಕಲಬೆರಕೆ ಇರುತ್ತೆ, ಕುಡಿಯಬಾರದು, ಓಕೆ ಒಪ್ಪುತ್ತೇವೆ. ಆದರೆ ಮನೆಯಲ್ಲಿ ಸೇವಿಸುವ ಕಂಪನಿ ಟೀ ಪೌಡರ್ಗಳ ಕತೆ ಏನು ಅಂತ. ಸ್ನೇಹಿತರೆ, ನೀವು ಯಾವುದೇ ಕಂಪನಿಯ ಟೀ ಪೌಡರ್ ಖರೀದಿ ಮಾಡಿದರೂ ಪ್ಯಾಕೆಟ್ ಹಿಂದ್ಗಡೆ ಇಂಗ್ರೀಡಿಯೆಂಟ್ಸ್ ಅಂತ ಇರುತ್ತೆ. ಇಂಗ್ರೀಡಿಯೆಂಟ್ಸ್ ಅಲ್ಲಿ ಕೇವಲ ಟೀ ಅಂತ ಮೆನ್ಷನ್ ಮಾಡಿದರೆ ನೀವು ಖಂಡಿತ ಖರೀದಿ ಮಾಡಬಹುದು. 100% ಒರಿಜಿನಲ್, ಬೇರೆ ಏನು ಮಿಕ್ಸ್ ಮಾಡಿರಲ್ಲ. ಎರಡನೇ ಅಂಶ ಗಮನಿಸಬೇಕಾಗಿರೋದು, ಇಂಗ್ರೀಡಿಯೆಂಟ್ಸ್ ಪಕ್ಕದಲ್ಲಿ ಫ್ಲೇವರ್ ಟೀ ಅಂತ ಇರುತ್ತೆ ಮತ್ತು ಕೆಳಗಡೆ ಒಂದು ಸಣ್ಣ ಬಾಕ್ಸ್ನಲ್ಲಿ ಕಂಟೈನ್ಸ್ ನ್ಯಾಚುರಲ್ ಆಡೆಡ್ ಫ್ಲೇವರ್ಸ್ ಅಂತ ಇರುತ್ತೆ. ಈ ರೀತಿ ಇದ್ರೆ ದಯಮಾಡಿ ಈ ಟೀ ಪುಡಿಯನ್ನು ಖರೀದಿ ಮಾಡಲೇಬೇಡಿ. ಸ್ವತಃ ಕಂಪನಿಯವರೇ ಹೇಳ್ತಾ ಇದ್ದಾರೆ ಇದು ಜಸ್ಟ್ ಫ್ಲೇವರ್ಡ್ ಟೀ ಪುಡಿ ಅಂತ. ಈ ರೀತಿಯ ಮುಖ್ಯವಾದ ಸೂಕ್ಷ್ಮವಾದ ಅಂಶಗಳನ್ನು ಯಾರು ಕೂಡ ಹೇಳೋದಿಲ್ಲ, ಟಿವಿಯಲ್ಲೂ ಕೂಡ ತೋರಿಸೋದಿಲ್ಲ. ಟೀ ಪುಡಿ ಖರೀದಿ ಮಾಡುವಾಗ ಈ ಎರಡು ಪಾಯಿಂಟ್ಸ್ ಅನ್ನು ಪರಿಶೀಲಿಸಿ ಖರೀದಿ ಮಾಡಿ. ಹೊರಗಡೆ ಸಿಗುವ ಲೋಕಲ್ ಟೀ ಪುಡಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅಜಿನೋಮೋಟೋ ಬಳಸಲಾಗಿದೆ ಅಂತ ವರದಿ ಕೂಡ ಬಂದಿದೆ. ಹೊರಗಡೆ ಟೀ ಕುಡಿಯುವ ಅಭ್ಯಾಸ ತುಂಬಾ ಇದ್ದರೆ ದಯಮಾಡಿ ಕಮ್ಮಿ ಮಾಡಿ, ಆದಷ್ಟು ನಿಲ್ಲಿಸೋಕೆ ಪ್ರಯತ್ನಿಸಿ. ಈ ಅಜಿನೋಮೋಟೋ ಸೇವನೆಯಿಂದ 100% ಲಿವರ್ ಡ್ಯಾಮೇಜ್ ಮತ್ತು 100% ಕಿಡ್ನಿ ಸ್ಟೋನ್ ಆಗುತ್ತೆ. ಟೀ ಪುಡಿಗೆ ಬಳಸುವ ಟೇಸ್ಟಿಂಗ್ ಪೌಡರ್ ನಿಮ್ಮನ್ನು ಮತ್ತೆ ಮತ್ತೆ ಟೀ ಕುಡಿಯಬೇಕು ಅಂತ ಉತ್ತೇಜಿಸುತ್ತೆ, ಡ್ರಗ್ಸ್ ತರ ಅಡಿಕ್ಟ್ ಮಾಡುತ್ತೆ. ಹಾಗಾಗಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ಹೊರಗಡೆ ಟೀ ಕುಡಿಯೋದನ್ನ ಕಮ್ಮಿ ಮಾಡಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.